ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ನಮ್ಮ ಭಾರತೀಯ ಸೇನೆ. ಧೈರ್ಯವು ನಮ್ಮ ದಿಕ್ಸೂಚಿಯಾಗಿ ಮತ್ತು ಕರ್ತವ್ಯವು ನಮ್ಮ ಮಾರ್ಗದರ್ಶಿಯಾಗಿ ಭಾರತೀಯ ನೌಕಾಪಡೆಯು ಶಾಂತಿಯನ್ನ ಖಚಿತಪಡಿಸಿಕೊಳ್ಳಲು ಮತ್ತು ಎಲ್ಲಾ ಬೆದರಿಕೆಗಳನ್ನ ನಾಶ ಮಾಡಲು ಸಜ್ಜಾಗಿದೆ. ವಿರೋಧಿಗಳ ಎಲ್ಲಾ ಬೆದರಿಕೆಯನ್ನ ನಾಶ ಮಾಡ್ತೀವಿ. ಎಕ್ಸ್ ಖಾತೆಯಲ್ಲಿ ವಿಡಿಯೋ ಹಂಚಿಕೊಂಡು ನೌಕಾಪಡೆ ಈಗ ವಾರ್ನಿಂಗ್ ಕೊಟ್ಟಿದೆ. ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ನಮ್ಮ ಭಾರತೀಯ ಸೇನೆ. ಆಪರೇಷನ್ ಸಿಂಧೂರ ಬಗ್ಗೆ ವಿಡಿಯೋ ರಿಲೀಸ್ ಮಾಡ್ತಿರೋ ಸೇನೆ. ಆಪರೇಷನ್ ಸಿಂಧೂರದ ಬಗ್ಗೆ ವಿಡಿಯೋನ ರಿಲೀಸ್ ಮಾಡಲಾಗಿದೆ. ಬೆಳಗ್ಗೆ ಭೂಸೇನೆ ಆಪರೇಷನ್ನ ವಿಡಿಯೋವನ್ನ ರಿಲೀಸ್ ಮಾಡಿದೆ. ಈಗ ನೌಕಾಪಡೆಯಿಂದ ಮತ್ತೊಂದು ವಿಡಿಯೋ ಬಿಡುಗಡೆ ಆಗಿದೆ.
वचन नहीं तूने माना, मैत्री का मूल्य न पहचाना, तो ले मैं भी अब जाता हूँ, अंतिम संकल्प सुनाता हूँ। याचना नहीं अब रण होगा, जीवन जय या कि मरण होगा। टकराएंगे नक्षत्र निखर, बरसेगी भू पर वैसी प्रखर, फणशेष नाग का डोलेगा, विकराल काल मुंह खोलेगा। दुर्योधन रण ऐसा होगा फिर कभी नहीं जैसा होगा। भाई पर भाई टूटेंगे, वायक शिकार सुख लूटेंगे, सौभाग्य मनुष्य टूटेंगे, और आखिर तू ऊंचा ही होगा, हिंसा का परछाई होगा। वचन नहीं तूने माना, मैत्री का मूल्य न पहचाना, तो ले मैं भी अब जाता हूँ, अंतिम संकल्प सुनाता हूँ। याचना नहीं अब रण होगा, जीवन जय या कि मरण होगा। टकराएंगे नक्षत्र निखर, बरसेगी भू पर वैसी प्रखर, फणशेष नाग का डोलेगा, विकराल काल मुंह खोलेगा। दुर्योधन रण ऐसा होगा फिर कभी नहीं जैसा होगा। भाई पर भाई टूटेंगे, वायक शिकार सुख लूटेंगे, सौभाग्य मनुष्य टूटेंगे, और आखिर तू ऊंचा ही होगा, हिंसा का परछाई होगा।
ಎಸ್, ಗಮನಿಸ್ತಾ ಇದ್ದೀವಿ ಎಂಥ ಅದ್ಭುತವಾದಂಥ ಒಂದು ವಿಡಿಯೋ ಇದು. ಭಾರತೀಯ ನೌಕಾಪಡೆ ಬಿಡುಗಡೆ ಮಾಡಿರುವಂಥ ಒಂದು ವಿಡಿಯೋ. ಶಾಂತಿಯನ್ನ ಖಚಿತಪಡಿಸಿಕೊಳ್ಳಲು ಮತ್ತು ಎಲ್ಲ ಬೆದರಿಕೆಗಳನ್ನು ನಾಶ ಮಾಡಲು ಸಜ್ಜಾಗಿದೆ ಅಂತ ಹೇಳಿ ಭಾರತೀಯ ನೌಕಾಪಡೆ ಟ್ವೀಟ್ ಮಾಡಿರುವುದನ್ನು ಗಮನಿಸ್ತಾ ಇದ್ದೀವಿ. ಆಪರೇಷನ್ ಸಿಂಧೂರ ಬಗ್ಗೆ ವಿಡಿಯೋವನ್ನು ರಿಲೀಸ್ ಮಾಡಿರೋದು. ಈಗ ನೌಕಾಪಡೆ ಮತ್ತೊಂದು ವಿಡಿಯೋವನ್ನು ರಿಲೀಸ್ ಮಾಡಿದೆ. ಆ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ.
ಇವನ್ನೆಲ್ಲ ನೋಡ್ತಾ ಇದ್ರೆ ಒಂದು ಹೆಮ್ಮೆಯ ಕ್ಷಣ, ಹೆಮ್ಮೆ ಆಗುತ್ತೆ. ನಮ್ಮ ನೌಕಾಪಡೆ ಮತ್ತು ವಾಯುಪಡೆ ಜೊತೆಗೆ ಭೂಸೇನೆ ಎಷ್ಟರ ಮಟ್ಟಿಗೆ ಬಲಿಷ್ಠವಾಗಿದ್ದಾವೆ ಅಂತ ಹೇಳಿ. ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ನಮ್ಮ ಭಾರತೀಯ ಸೇನೆ. ಪಾಕಿಸ್ತಾನದವರು ಕೊಚ್ಕೊಂಡ್ಬಿಟ್ಟಿದ್ರು, ಆಪರೇಷನ್ ಸಿಂಧೂರ ಯಶಸ್ವಿ ಆಗಲಿಲ್ಲ, ನಾವೇ ಭಾರತಕ್ಕೆ ಹೋಗಿ ಹೊಡೆದಾಕ ಬಂದಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ದೊಡ್ಡದಾಗಿ ಕೊಚ್ಕೊಂಡ್ಬಿಟ್ಟಿದ್ರು ಅಲ್ಲಿನ ಪ್ರಧಾನಿ ಮತ್ತು ಅಲ್ಲಿನ ಸೇನಾ ಮುಖ್ಯಸ್ಥ. ಆದರೆ ಈಗ ಭಾರತ ಅವರಿಗೆ ಯಾವ ರೀತಿಯಾಗಿ ಹೊಡೆತ ಕೊಟ್ಟಿದೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಮುಖೇನ ಅನ್ನೋದನ್ನ ವಿಡಿಯೋ ಸಾಕ್ಷಿ ಮುಖೇನ ತಿಳಿಸಲಾಗ್ತಾ ಇದೆ. ಭೂಸೇನೆ ಒಂದು ಕಡೆ, ವಾಯುಪಡೆ ಒಂದು ಕಡೆ, ನೌಕಾಪಡೆ ಮತ್ತೊಂದು ಕಡೆ. ಈ ಮೂರು ಪಡೆಗಳು ಯಾವ ರೀತಿಯಾಗಿ ಪಾಕಿಸ್ತಾನಕ್ಕೆ ನಷ್ಟ ಉಂಟು ಮಾಡಿದೆ ಅನ್ನೋದರ ಬಗ್ಗೆ ಈಗಾಗಲೇ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾ ಇದ್ದಾವೆ. ಅದು ಕೂಡ ವಿಡಿಯೋ ಬಿಡುಗಡೆ ಮಾಡೋ ಮುಖೇನ.
मूल्य न पहचाना तो ले, मैं भी अब जाता हूं, अंतिम संकल्प सुनाता हूं। याचना नहीं अब रण होगा, जीवन जय या कि मरण होगा। टकराएंगे नक्षत्र निखर, बरसेगी भू पर।